ಬೇಡಿಕೆಗಳಾದಂತಹ ಎರಡ್ ಸಾವಿರದ ಹದಿನೇಳರ ಹೊಸ ವೃಂದ ಮತ್ತು ನೇಮಕಾತಿ ನಿಯಮಗಳನ್ನು ಎರಡ್ ಸಾವಿರದ ಹದಿನಾರಕ್ಕಿಂತ ಮೊದಲು ನೇಮಕಾತಿ ಆದವರಿಗೆ ಪೂರ್ವಾನ್ವಯಗೊಳಿಸಬಾರದು ಹಾಗೂ ಇದರಿಂದ ಪ್ರಾಥಮಿಕ ಶಾಲಾ ಸೇವಾ ನಿರತ ಶಿಕ್ಷಕರಿಗಾಗಿರುವ ಅನ್ಯಾಯವನ್ನು ಸರಿಪಡಿಸುವ ಕುರಿತು ಅರ್ಹ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಎರಡ್ ಸಾವಿರದ ಹದಿನಾರರ ಪೂರ್ವದಂತೆ ಅರ್ಹತೆಯ ಆಧಾರದ ಮೇಲೆ.
ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ತಾಲೂಕು ಘಟಕ ಹುನಗುಂದ ಹಾಗೂ ಇಳಕಲ್, ನಮ್ಮ ಹುನಗುಂದ ತಾಲೂಕಿನ ಅಧ್ಯಕ್ಷ ಅಂತ ಸಂಗಮೇಶ್ ಪಾಟೀಲ್ ಅವರೇ ಹಾಗೂ ಇಳಕಲ್ ತಾಲೂಕಿನ ಅಧ್ಯಕ್ಷ ಅಂತ ರೆಡ್ಡಿ ಅವರೇ ಹಾಗೂ ಬಂಡ್ರಗಲ್ ಅವರೇ ಹಾಗೂ ಉಪಸ್ಥಿತರಂತ ನಮ್ಮ ಕರ್ನಾಟಕ ರಾಜ್ಯ ನೌಕರ ಸಂಘದ ಅಧ್ಯಕ್ಷ ಅಂತ ಪರಶುರಾಮ್ ಪಮ್ಮಾರ್ ಅವರೇ ಹಾಗೂ ಎಲ್ಲ ಪ್ರಾಥಮಿಕ ಶಾಲೆಯ ಎಲ್ಲ ಶಿಕ್ಷಕರೇ, ಎಲ್ಲ ಗುರು ಗುರು ಗುರುವಿಂದವೇ, ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ಇವತ್ತೇನು ಒಂದು ಪ್ರಮುಖವಾದ ಸೇವಾ ಜ್ಯೇಷ್ಠತೆಯ ಬಡ್ತಿಯ ಕುರಿತು ತಾವು ಈ ಮನವಿಯನ್ನು ಇವತ್ತು ನನಗೆ ಕೊಟ್ಟಿದ್ದೀರಿ. ಈಗಾಗಲೇ ಕಳೆದ ಬಾರಿ ತಾವು ಏಳನೇ ವೇತನದ ಕುರಿತು ತಾವು ಒಂದು ಮನವಿಯನ್ನು ಕೊಟ್ಟಿದ್ರಿ. ಬಹುತೇಕ ನಿಮ್ಮೆಲ್ಲ ಆಸೆಯನ್ನು ಇವತ್ತು ಏನೇನು ನೌಕರ ಸಂಘದಾಗಿರ್ಬೋದು, ಇವತ್ತು ಶಿಕ್ಷಕರ ಬೇಡಿಕೆಗಳಿದ್ದಾವೆ, ಆ ಬೇಡಿಕೆಯನ್ನು ಈಗಾಗಲೇ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ನಮ್ಮ ಶಿಕ್ಷಣ ಸಚಿವರು ಇವರು ನೆರವೇರಿಸುವಂಥ ಕೆಲಸ ಮಾಡಿದ್ದಾರೆ. ಖಂಡಿತವಾಗಿ ಇವತ್ತು ಈ ಒಂದು ಸೇವಾ ಜ್ಯೇಷ್ಠತೆ ಬಡ್ತಿಯ ಕುರಿತು ತಾವೇನು ಮನವಿಯನ್ನು ಕೊಟ್ಟಿದ್ದೀರಿ, ಖಂಡಿತವಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮತ್ತು ಶಿಕ್ಷಣ ಸಚಿವರ ಹತ್ರ ತಮ್ಮ ಒಂದು ಪತ್ರವನ್ನು ಮತ್ತು ನನ್ನ ಪತ್ರವನ್ನು ಸೇರಿಸಿ ಮುಖ್ಯಮಂತ್ರಿಗಳಿಗೆ ನಾನು ಮನವಿಯನ್ನು ಕೊಡ್ತೇನೆ. ಖಂಡಿತವಾಗಿ ಬಹುತೇಕ ಶಿಕ್ಷಕರನ್ನ ನಾವೆಲ್ಲ ರಕ್ಷಿಸಲೇಬೇಕು ಎಲ್ಲ ರೀತಿಯಲ್ಲಿ. ಆರನೇ ವೇತನವನ್ನು ಕೂಡ ಇವತ್ತು ನಮ್ಮ ಸರ್ಕಾರವೇ ಜಾರಿಗೆ ತಂತು, ಇವತ್ತು ಏಳನೇ ವೇತನವನ್ನು ಕೂಡ ಜಾರಿಗೆ ತಂದಿದೆ. ಬಹುತೇಕ ಈ ಒಂದು ಕಾರ್ಯವನ್ನು ಕೂಡ ಖಂಡಿತವಾಗಿ ನಮ್ಮ ಸರ್ಕಾರ ನೆರವೇರಿಸಿಕೊಡುತ್ತೆ ಅನ್ನೋ ಒಂದು ಭರವಸೆಯನ್ನು ನಾನು ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ ಕೊಡ್ತಾ, ಇವತ್ತು ನಮ್ಮ ಬಂಡ್ರಗಲ್ ಅವರು ಹೇಳ್ತಾ ಇದ್ರು, ತಾವು ಎಷ್ಟನೇ ತಾರೀಕು, ಹನ್ನೆರಡನೇ ತಾರೀಕು ತಾವು ಬೆಂಗಳೂರು ಫ್ರೀಡಂ ಪಾರ್ಕದಲ್ಲಿ ಇಡೀ ರಾಜ್ಯದ ಪ್ರಾಥಮಿಕ ಶಾಲೆಯ ಶಿಕ್ಷಕರ ಸಂಘದ ವತಿಯಿಂದ ಏನು ತಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೀರಿ, ಅದಕ್ಕೆ ಏನು ತಮಗೆ ವಾಹನವನ್ನು ಇಳಕಲ್ಗೊಂದು ಒಂದು ವಾಹನವನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀನಿ ಮತ್ತು ಸರ್ಕಾರಕ್ಕೆ ನಾನು ಖಂಡಿತವಾಗಿ ಒತ್ತಡವನ್ನು ಹೇರಿ ಈ ಒಂದು ಬೇಡಿಕೆಗಳನ್ನು ಈಡೇರಿಸೋದಕ್ಕೆ ನಾನು ಖಂಡಿತವಾಗಿ ಸ್ಪಂದಿಸ್ತೀನಿ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ತಮಗೆಲ್ಲರಿಗೂ.